Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನೋಡಿ ನಾನು ಕತ್ತಿ ತಗೊಂಡು ಬಂದಿದ್ದೀನಿ. ಇಲ್ಲೆಲ್ಲ ಒಂದಿಷ್ಟು ಕೆಸುವಿನ ಎಲೆನ ಕೊಯ್ಕೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ಮಳೆ ಬರುವಾಗ ಎಲ್ಲ ಚೆನ್ನಾಗಿ ಕೆಸುವಿನ ಎಲೆ ಎಲ್ಲ ಚಿಗುರ್ಕೊಂಡಿರುತ್ತೆ ಅಲ್ವಾ? ಸೊ ಈಗ ಒಂದಿಷ್ಟು ಕೆಸುವಿನ ಎಲೆನ ಕೊಯ್ಕೊಳ್ಳೋಣವಾ. ಆ್ಯಕ್ಚುಲಿ ಇದ್ರ ದಂಟು ಕೂಡ ಬೇಕಾಗತ್ತೆ. ಸೊ ಚೆನ್ನಾಗಿರೋದು ನೋಡಿ ದಂಟನ್ನು ಕೂಡ ನಾವು ಕೊಯ್ಕೊಳ್ಳೋಣ.
ಫಸ್ಟ್ ನೋಡಿ, ನಾನು ಕೆಸುವಿನ ಎಲೆನ ಎಲ್ಲದನ್ನೂ ಚೆನ್ನಾಗಿ ಚೆಕ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮಳೆಗಾಲದಲ್ಲಿ ಕೆಲವೊಂದು ಸರಿ ಎಲೆ ಕೆಳಗಡೆ ಎಲ್ಲ ಹುಳುಗಳೆಲ್ಲ ಇರ್ತವೆ. ಮಳೆಗಾಲದಲ್ಲಿ ಅಂತಲ್ಲ, ಯಾವಾಗಲೂ ಒಂದು ಸ್ವಲ್ಪ ನಾವು ಎಲೆಗಳನ್ನು ಸೊಪ್ಪುಗಳನ್ನು ಚೆನ್ನಾಗಿ ಚೆಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಈ ರೀತಿ ಎಲ್ಲ ಎಲೆನೂ ನೀಟಾಗಿ ಎಲ್ಲ ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಎಲೆಗಳನ್ನೆಲ್ಲ ಈಗ ಚೆನ್ನಾಗಿ ತೊಳ್ಕೊಳ್ಬೇಕು. ಸೊ ಎಲ್ಲ ತೊಳ್ಕೊತೀನಿ. ಈಗ ನೋಡಿ, ಕೆಸುವಿನ ಎಲೆನ ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ಕೂಡ ನಾವು ಚಟ್ನಿ ಮಾಡ್ಬೋದು, ಮತ್ತು karkali ಮಾಡ್ಬೋದು. ಸೊ ಇದ್ರ ದಂಟು ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ದಂಟು ಕೂಡ ಬೇಕಾಗುತ್ತೆ karkali ಮಾಡುವಾಗ. ಸೊ ದಂಟು ಹಾಕಿದ್ರೇ ತುಂಬ ರುಚಿಯಾಗಿರುತ್ತೆ. ಆಮೇಲೆ ಎಲ್ಲ ಒಂದ್ರ ಮೇಲೆ ಒಂದು ಎಲೆನ ಇಟ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡ್ರೆ ಒಂದೇ ಸಾರಿ ಎಲ್ಲದನ್ನೂ ಕಟ್ ಮಾಡ್ಕೊಳ್ಬೋದು. ತುಂಬ ಸಣ್ಣದಾಗೆಲ್ಲ ಹೆಚ್ಚಬೇಕು ಅಂತ ಏನೂ ಇಲ್ಲ. ಹಾಗೆ ಈಗ ದಂಟನ್ನು ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳೆದಿರುವಂತಹ ದಂಟಾದರೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಅದ್ರ ಸಿಪ್ಪೆ ಏನು ತೆಗಿಲಿಕ್ಕೆ ಬರ್ತಿದೆ ಅಲ್ವಾ, ಆ ರೀತಿ ತೆಕ್ಕೊಳ್ಬೋದು. ಎಳೆದಾಗಿರೋದ್ರಿಂದ ನಾನು ಹಾಗೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಕಟ್ ಮಾಡ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಟಿಪ್ ಏನಂದರೆ ಫ್ರೆಂಡ್ಸ್, ತುಂಬ ಎಳೆಯದಾಗಿರುವಂತಹ ಸೊಪ್ಪಾದರೆ ನೀವು ಕುಕ್ಕರ್ಗೆ ಹಾಕಬೇಕಂತ ಇಲ್ಲ. ಎಳೆದು ಮತ್ತು ಬೆಳೆದಿರುವಂಥದ್ದು ಎರಡನ್ನೂ ನೀವು ಮಿಕ್ಸ್ ಮಾಡ್ತಾ ಇದ್ದೀರಿ ಅಂತಾದರೆ ಕುಕ್ಕರ್ನಲ್ಲಿ ಹಾಕ್ಕೊಂಡ್ರೆ ಕೆಲಸ ಕಡಿಮೆ, ಓಕೆನಾ? ಅದಕ್ಕೋಸ್ಕರ ದಂಟು ಮತ್ತು ಎಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಿರೋಂತಹ ಹುಣಸೆ ಹಣ್ಣನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಂಟತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಕರ್ಕಲಿಗೆ ಒಂದೊಳ್ಳೆ ಕಾಂಬಿನೇಷನ್ನು ಫ್ರೆಂಡ್ಸ್ ಇದು. ಹಾಗೆ ಈಗ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಕಪ್ ನೀರನ್ನು ಆಮೇಲೆ ಹಾಕ್ಕೊಳ್ತೀನಿ. ಫಸ್ಟ್ ಒಂದು ಸರಿ ಎಲ್ಲ ಚೆನ್ನಾಗಿ ಎಲೆನ ಒಂದು ಒಂದು ಸಾರಿ ಈ ರೀತಿ ಬಾಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವತ್ತೂ ನೀವು ಕೆಸುವಿನ ಎಲೆನ ಬೇಯಿಸುವಾಗಲೇ ಉಪ್ಪು ಹುಣಸೆಹಣ್ಣು ಎಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಬಾಯಿ ಕಡಿಯೋದಿಲ್ಲ. ಸೊ ಆಮೇಲೆ ಪುನಃ ಇನ್ನೊಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ನೋಡೋದಕ್ಕೆ ಆ್ಯಕ್ಚುಲಿ ಇಷ್ಟೊಂದು ಸೊಪ್ಪುಗಳು ಕಂಡ್ರೂ ಅದು ಬೆಂದ ಮೇಲೆ ತುಂಬ ಸುಗ್ಗೋಗ್ಬಿಡುತ್ತೆ ಸೊಪ್ಪು, ಯಾವಾಗಲೂ ಹಾಗೆ ಅಲ್ವಾ. ಸೊ ನೋಡಿ ಈಗ ಎಷ್ಟೊಂದು ಕಾಣಿಸ್ತಾ ಇದೆ, ಆಮೇಲೆ ತುಂಬ ಕಡಿಮೆ ಆಗುತ್ತೆ ಇದು. ಹಾಗೆ ಇದಕ್ಕೆ ಮುಚ್ಚಳನ ಮುಚ್ಚಿಟ್ಬಿಟ್ಟು ಒಂದು ನಾಲ್ಕು ವಿಸಲನ್ನು ನಾನು ಕೂಗ್ಸ್ಕೊಳ್ತೀನಿ, ಯಾಕೆಂದರೆ ತುಂಬ ಸಾಫ್ಟಾಗಿ ಬೆಂದ್ರೇ ಚೆನ್ನಾಗಾಗತ್ತೆ. ಹಾಗೆ ಈ ಕಡೆಗೆ ನಾನು ಇದಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಒಂದು ನಾಲ್ಕೈದು ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಏಳೆಂಟು ಸೂಜಿ ಮೆಣಸು ಅಂತ ಹೇಳ್ತೀವಿ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸಖತ್ತಾಗಿ ಖಾರ ಇರುತ್ತೆ. ಹಾಗೆ ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ನೋಡಿ ಕುಕ್ಕರ್ ವಿಸಲ್ ಆಗ್ತಾ ಇದೆ. ನಾಲ್ಕು ವಿಸಲನ್ನು ಹಾಕ್ಸ್ಕೊಂಡಿದ್ದೀನಿ. ಮತ್ತು ಈ ಕಡೆಗೆ ಈ ಬೆಳ್ಳುಳ್ಳಿ ಮತ್ತು ಹಸಿಮೆಣಸನ್ನು ಚೆನ್ನಾಗಿ ಜಜ್ಜಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ತುಂಬ ಕಡಿಮೆ ಇರೋದ್ರಿಂದ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಕ್ಕಿಂತ ಈ ರೀತಿ ಕುಟಾಣಿಯಲ್ಲಿ ಕುಟ್ಕೊಂಡು ರೆಡಿ ಮಾಡ್ಕೊಳ್ಬೋದು. ನೋಡಿ ಸ್ವಲ್ಪ ಘಾಟ್ ಬರುತ್ತೆ ನಾವು ಕುಟ್ಟುವಾಗ, ಒಂದು ಸ್ವಲ್ಪ ನೋಡಿಕೊಂಡು ಕುಟ್ಕೊಳ್ಳಿ, ಓಕೆನಾ. ಆಮೇಲೆ ನೋಡಿ ಮುಚ್ಚಳನ ಓಪನ್ ಮಾಡಿದ್ದೀನಿ ಸ್ವಲ್ಪ ವಿಸಲೆಲ್ಲ ಇಳಿದ ಮೇಲೆ. ಆಮೇಲೆ ನೋಡಿ ಇದು ಫುಲ್ ಒಂಥರ ಸಾಫ್ಟಾಗಿ ಬೆಂದ್ಕೊಂಡಿರುತ್ತೆ. ನೀವು ಸೌಟಲ್ಲಾದರೂ ಈ ರೀತಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈಗ ನಾವು ಕುಟಾಣಿಯಲ್ಲಿ ಕುಟ್ಟಿ ಇರುವಂತಹ ಕಲ್ಲಿದೆ ಅಲ್ವಾ, ಕುಟಾಣಿ ಇದೆ ಅಲ್ವಾ, ಅದರಲ್ಲಿ ಕೂಡ ಈ ರೀತಿ ಹರ್ಕೊಳ್ಬೋದು. ನೆಕ್ಸ್ಟ್ ನೋಡಿ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಐದರಿಂದ ಆರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನಾನು ಎರಡು ಸೌಟ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಮಚ ಅಜ್ವೈನನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಫ್ಲೇವರು ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈ ರೀತಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಹುರ್ಕೊಳ್ಬೇಕು. ಆಮೇಲೆ ನಾವು ಜಜ್ಜಿ ರೆಡಿ ಮಾಡ್ಕೊಂಡಿರುವಂತಹ ಒಂದು ಪೇಸ್ಟ್ ಇದೆ ಅಲ್ವಾ, ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಚೆನ್ನಾಗಿ ಹುರಿದು ಮಸಾಲಾನ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮಡ್ಡಿ ಹಿಂಗಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಚಮಚ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳಿ. ಮತ್ತು ಈಗಾಗಲೇ ನಾನು ಇನ್ನೊಂದು ರೀತಿಯಲ್ಲಿ ಕೂಡ ಕೆಸುವಿನೆಲೆ ಕರ್ಕಲಿನ ಹೇಗೆ ಮಾಡ್ಬೋದು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಗೋಳಿ ಸೊಪ್ಪಿನ karkali ಕೂಡ ತೋರಿಸ್ಕೊಟ್ಟಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ನೀವು ಅನ್ನದ ಜೊತೆಗೆ, ದೋಸೆ ಜ ಚಪಾತಿ ಜೊತೆಗೆಲ್ಲ ತಿನ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ಈಗ ನೋಡಿ ನಾವು ಬೇಯಿಸ್ಕೊಂಡಿರೋಂತಹ ಕೆಸುವಿನ ಎಲೆ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಒಗ್ಗರಣೆ ಜೊತೆಗೆ ಇದನ್ನು ಬಾಯ್ಲ್ ಮಾಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಳ್ಳಿ. ಹಾಗೆ ಇದು ಬಾಯ್ಲ್ ಆಗ್ತಾ ಇರುವಾಗಲೇ ಒಂದ್ಸರಿ ಉಪ್ಪು, ಹುಳಿ, ಖಾರ ಎಲ್ಲದನ್ನು ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಫುಲ್ ಕಟ್ಟಗಾಗಿದ್ರೆ, ಅಂದರೆ ನಮ್ಮ ಕಡೆಗೆ ಹೇಳ್ತಾರೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದ್ರೆ ಒಂಥರ ಕಟ್ಟಗಾಗಿದೆ ಅಂತ ಹೇಳ್ತಾರೆ. ಆ ರೀತಿಯೇ ಇರಬೇಕು ಇದು.
karkali ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಇದ್ದರೆ ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡೋದಕ್ಕೆ ಸಖತ್ತಾಗಿರುತ್ತೆ. ಮೇಲ್ಗಡೆಯಿಂದ ಪುನಃ ನಿಮಗೆ ಇನ್ನೊಂದು ಒಗ್ಗರಣೆ ಬೇಕಂದರೆ ಕೂಡ ನೀವು ಒಗ್ಗರಣೆನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಷ್ಟೇ ಸಾಕಾಗತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಈ karkali ಹೇಗೆ ಬಂದಿತ್ತು ನೀವು ಮಾಡಿದಾಗ ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.